ಗೌರಿಬಿದನೂರು ತಾಲೂಕಿನ ಮಿನಿ ವಿಧಾನಸೌಧದ ಬಳಿ ವಾಟದ ಹೊಸಹಳ್ಳಿ ಅಚ್ಚುಕಟ್ಟುದಾರರ ಸಂಘದ ಮತ್ತು ವಾಟದ ಹೊಸಹಳ್ಳಿ ಅಚ್ಚುಕಟ್ಟುದಾರ ಸಂಘ ಮತ್ತು ರೈತಪರ ಸಂಘಟನೆಗಳು ಅಮೃತ್ 2.0 ಯೋಜನೆ ವಿರೋಧಿಸಿ ಕಳೆದ 69 ದಿನಗಳಿಂದ ನಡೆಸುತ್ತಿದ್ದ ಹೋರಾಟಕ್ಕೆ ತಡೆ ಬಿದ್ದಿದೆ. ಹಲವು ರೈತಪರ ಸಂಘಟನೆಗಳು ಹಾಗೂ ವಾಟದ ಹೊಸಹಳ್ಳಿ ಅಚ್ಚುಕಟ್ಟುದಾರ ಸಂಘದ ರೈತರು ತಾತ್ಕಾಲಿಕವಾಗಿ ಮುಂದೂಡಲಾಗುತ್ತಿದೆ ಎಂದು ಸಿಪಿಎಂ ಸಂಚಾಲಕ ಸಿದ್ದಗಂಗಪ್ಪ ಮತ್ತು ರೈತ ಮುಖಂಡರು ತಿಳಿಸಿದ್ದಾರೆ. ಹೋರಾಟದ ಜಾಗದಲ್ಲಿ ಮಾತನಾಡಿದ ಅವರು, ತಾಲೂಕು ಆಡಳಿತ, ಜಿಲ್ಲಾಡಳಿತ ಸಹಕಾರ ನೀಡಿಲ್ಲ. ಸ್ಥಳೀಯ ಶಾಸಕರು ರೈತರನ್ನ ಸೇರಿಸಿ ಸಭೆ ಮಾಡಿ ನಂತರ ತೀರ್ಮಾನ ಮಾಡಬೇಕಿತ್ತು. ವಾಟದ ಹೊಸಹಳ್ಳಿ ಕೆರೆ ನೀರು ನಗರಕ್ಕೆ ಬರೋದು ಅನಿವಾರ್ಯ, ಕಾಮಗಾರಿ ನಡೆಯೋದಕ್ಕೆ ಬಿಡೋದಿಲ್ಲ ಅಂತ ಎಚ್ಚರಿಕೆ ನೀಡಿದರು.
ಇವತ್ತು ವಾಟದಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಹೋರಾಟ 69 ದಿನಗಳ ಆಗಿದೆ. ಸುಮಾರು 69ಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜಿಲ್ಲಾಡಳಿತ ಮತ್ತು ತಾಲ್ಲೂಕು ಆಡಳಿತ ಹೆಚ್ಚಿನ ಸಹಕಾರ ಕೊಡಬೇಕಾಗಿತ್ತು, ಕೊಡೋಕ್ಕಾಗಿಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ಅದ್ರ ಜೊತೆಯಲ್ಲೇ ನಮ್ಮ ಡಿಮ್ಯಾಂಡ್ ಇದ್ದಿದ್ದೇನು ಅಂತ ಹೇಳಿದ್ರೆ, ಇಲ್ಲಿನ ಶಾಸಕರು ಜನಪ್ರತಿನಿಧಿಗಳಾಗಿದ್ದಾರೆ. ಅವರು ಈ ತಾಲ್ಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ನಮ್ಮನ್ನು ಎಲ್ಲರನ್ನೂ ಸೇರ್ಸಂಗೆ ಒಂದು ಸಭೆ ಮಾಡಿ ಈ ಒಂದು ಏನು ನಗರಕ್ಕೆ ನೀರು ವಾಟದಹೊಸಹಳ್ಳಿ ಕೆರೆಯಿಂದ ನೀರು ತರಬೇಕು ಅಂತಕ್ಕಂಥದ್ದು ಏನಿದೆ, ಅದ್ರ ಬದಲಾಗಿ ಬೇರೆ ಬೇರೆ ಏನೇನು ಮಾಡ್ಬೋದಾಗಿತ್ತು ಅಂತಕ್ಕಂಥದ್ದು ಚರ್ಚೆ ಮಾಡಬೇಕು ಅಂತೇಳಿ ಹಲವಾರು ಸಾರಿ ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ. ಅವರು ಸರಿಯಾಗಿ ಸ್ಪಂದಿಸಿಲ್ಲ. ಹಂಗಾಗಿ 69 ದಿನಗಳ ಕಾಲನೂ ನಮ್ಮ ಹೋರಾಟ ಮುಂದುವರೆದಿದೆ. ಆದರೆ ಈ ಹೋರಾಟ ಇಲ್ಲಿಗೆ ನಿಂತಿಲ್ಲ. ಬದಲಾಗಿ ಜಿಲ್ಲಾ ಅಪಾರ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಅವರು ಮತ್ತು AC ಅವರು ಎಲ್ಲ ಬಂದು ಇವತ್ತು ಮಾತುಕತೆ ಮಾಡಿದ್ದಾರೆ. ಮೊನ್ನೆ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವ್ರ ಬಣದ ರೈತ ಸಂಘದ ನಮ್ಮ ಪ್ರಮುಖರಾಗಿರ್ತಕ್ಕಂಥ ಭಕ್ತಹಳ್ಳಿ ಬೈರೇಗೌಡರು ಮತ್ತು ರಾಮನಾಥ್ ಅವರು ಇವರೆಲ್ಲ ಬಂದು ನಾವು ಎಲ್ಲ ಸೇರ್ಕೊಂಡು ಮಾತುಕತೆ ಮಾಡಿ ಈ ಹೋರಾಟವನ್ನು ನಿಲ್ಲಿಸೋದು ಬೇಡ, ಬದಲಿಗೆ ಇಲ್ಲಿ ಏನು ಕೂರ್ತಾ ಇದೆಯೋ ಅದನ್ನು ತಾತ್ಕಾಲಿಕವಾಗಿ ಇದನ್ನು ಸ್ಟಾಪ್ ಮಾಡೋಣ, ಬಟ್ ಹೋರಾಟ ಮುಂದೆ ಇರುತ್ತೆ ಅಂತಕ್ಕಂಥದ್ದು ಒಂದಾದರೆ, ಇನ್ನು ಅಪಾರ ಜಿಲ್ಲಾಧಿಕಾರಿಗಳಲ್ಲಿರ್ತಕ್ಕಂಥ ರೀತಿಯಲ್ಲಿ ಅತಿ ಶೀಘ್ರದಲ್ಲೇ DC office ಮುಂದೆ DC ಆಫೀಸಲ್ಲಿ ಒಂದು ಸಭೆಯನ್ನು ಏರ್ಪಾಟು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಏರ್ಪಾಟು ಮಾಡಿದ್ರೆ ಬಹುಶಃ ಅಲ್ಲಿ ತೀರ್ಮಾನಕ್ಕೆ ಇನ್ನೊಂದಷ್ಟು ಹೆಚ್ಚಿನ ರೀತಿಯಲ್ಲಿ ಚರ್ಚೆ ಮಾಡ್ಬೋದು. ಆ ಚರ್ಚೆಯಲ್ಲಿ ನಮಗೆ ಪೂರಕವಾಗಿದ್ದರೆ ಯಾವುದೇ ಕಾರಣಕ್ಕೂ ವಾಟದಹೊಸಹಳ್ಳಿ ಕೆರೆ ನೀರನ್ನು ಇಲ್ಲಿ ತರಲಿಕ್ಕೆ ಆಗೋದಿಲ್ಲ, ಅದನ್ನು ನಾವು ಒಪ್ಪೋಕ್ಕೂ ಸಾಧ್ಯ ಇಲ್ಲ. ಬದಲಾಗಿ ಬೇರೆ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು ಮತ್ತು ಅಲ್ಲಿ ಪ್ರಮುಖವಾಗಿ ಒಂದು ಪ್ರವಾಸಿ ತಾಣವಾಗಿ ಇನ್ನಷ್ಟು ಅಭಿವೃದ್ಧಿ ಮಾಡಬೇಕು ವಾಟದಹೊಸಹಳ್ಳಿ ಕೆರೆ ಅಂಗಳದಲ್ಲಿ ಅಂತಕ್ಕಂಥದ್ದು ಒಂದು ಒತ್ತಾಯ ಇದೆ. ಇವೆಲ್ಲ ಮಾಡಬೇಕು, ಅದಕ್ಕೆ ನಾವು ಇದ್ದೀವಿ. ಅವೇನೂ ಆಗಿಲ್ಲ ಅಂತ ಹೇಳಿದ್ರೆ ಈಗ ಏನಾದರೂ ಕಾಮಗಾರಿ ಮಾಡ್ಲಿಕ್ಕೆ ಹೋದರೆ ನಾವು ಎಲ್ಲ ರೈತ ಸಂಘಗಳು, ಪ್ರಗತಿಪರ ಸಂಘಟನೆಗಳು ಎಲ್ಲರೂ ಸೇರಿಕೊಂಡಾಗ ನಾವು ಅದಕ್ಕೆ ಅಡ್ಡಪಡಿಸ್ತೀವಿ, ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಕೆರೆ ಪ್ರವಾಸಿಗರ ಅಭಿವೃದ್ಧಿ ತಾಣವಾಗಿ ನಿರ್ಮಾಣ ಮಾಡಬೇಕು ಅಂತ ಒತ್ತಾಯಿಸಿದರು. ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಅಚ್ಚುಕಟ್ಟುದಾರರ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎನ್ ಭಾಸ್ಕರ್ ಅವರಿಗೆ ಮನವಿಯನ್ನು ರೈತರು ನೀಡಿದರು. ನಂತರ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಭಾಸ್ಕರ್ ಮಾತನಾಡಿ, 69 ದಿನಗಳ ಕಾಲ ಶಾಂತಿಯುತವಾಗಿ ಅನಿರ್ದಿಷ್ಟ ಧರಣಿ ನಡೆಸಿದ ರೈತ ವರ್ಗಕ್ಕೆ ಧನ್ಯವಾದ ಹೇಳಿದರು. ವಾಟದ ಹೊಸಹಳ್ಳಿ ಅಚ್ಚುಕಟ್ಟುದಾರರ 5 ಬೇಡಿಕೆಗಳನ್ನು ಜಿಲ್ಲಾಡಳಿತದಿಂದ ನೆರವೇರಿಸಲಾಗುವುದು, ನೀರಾವರಿ ಸಚಿವರ ಗಮನಕ್ಕೆ ತರೋದಾಗಿ ಹೇಳಿದರು. ಮಂಜುನಾಥ್, ಗೌರಿಬಿದನೂರು, Royals Kannada.